ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು ನಡೀತಾರೆ bengaluru bulls ಮತ್ತು puneri paltan match ಬಗ್ಗೆ ನಮ್ಮ ಕೋಚ್ ರನ್ನಿಂಗ್ ಶರಾವತ್ ಅವರು ಏನಂತ ಹೇಳಿದ್ರು, ಇವತ್ತಿನ ಮ್ಯಾಚ್ ನಡೀತಾ ಇರೋ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ bengaluru bulls ಇವತ್ತಿನ ಪಂದ್ಯ ಸೇಡನ್ನ ತೀರಿಸ್ಕೋಬೇಕು ಅಂತ ಹೇಳ್ತೀನಿ puneri paltan ವಿರುದ್ಧ. ಅದು ಕೂಡ ಹೀನಾಮಾನವಾಗಿ ಸೋತಿದ್ದ puneri paltan ವಿರುದ್ಧ ಅಂತ ಹೇಳ್ತೀನಿ. ಕಳೆದ ಮ್ಯಾಚು ನಮ್ಮ bengaluru bulls ಕಂಪ್ಯಾರಿಸನ್ ನೋಡ್ಕೊಂಬತ್ತು ಅಂತಂದರೆ, ಈಗ ಒಂದು ಮ್ಯಾಚು puneri paltan ತಂಡ ಗೆಲ್ತು ಅಂತಾರೆ, ಒಂದು ಮ್ಯಾಚು bengaluru bulls ಗೆಲ್ತಾರೆ ಒಂದೇ ವರ್ಷದಲ್ಲಿ ಅಂತ ಹೇಳ್ಬೇಕು. ಆ ರೀತಿ ಒಂದು ಸಮಬಲ ಹೋರಾಟ ಕೊಡ್ತಿದ್ದಾರೆ ಕಳೆದ 2 ವರ್ಷ ಅಂತ ಹೇಳ್ಬೇಕು bengaluru bulls. ಈಗ ಅದೇ ಸಮಬಲ ಹೋರಾಟ ಮುಂದುವರಿಬೇಕು ಅಂತಾರೆ, ಈ ಇವತ್ತಿನ ಪಂದ್ಯ ಗೆಲ್ಲಬೇಕು ನಮ್ಮ bengaluru bulls ಅಂತ ಹೇಳ್ತೀನಿ ಗುರು. ಮತ್ತು ಪ್ಲೇ ಆಫ್ಗೆ ಹೋಗೋ ಆದಿ ಕನಸು ಜೀವಂತ ಉಳಿಬೇಕು ಅಂತಾರೆ ಇವತ್ತಿನ ಪಂದ್ಯ ಗೆಲ್ಲಲೇಬೇಕು ಅಂತ ಹೇಳ್ತೀನಿ. ಇವತ್ತಿನ ಪಂದ್ಯ ಗೆಲ್ತು ಅಂತಾರೆ ಆಲ್ಮೋಸ್ಟ್ ಪ್ಲೇ ಆಫ್ಗೆ ಕ್ವಾಲಿಫೈ ಆಗ್ತಾರೆ ನಮ್ಮ bengaluru bulls ಅಂತ ಒಂದು 40% ಕನ್ಫರ್ಮ್ ಆಗುತ್ತೆ ನಮ್ಮ bengaluru bulls ಅಂತ ಹೇಳ್ತೀನಿ ಗುರು. ಇವತ್ತಿನ ಮ್ಯಾಚ್ ಬಗ್ಗೆ ಕೋಚ್ ಅಂತ ಹೇಳ್ರಪ್ಪ ಅಂತಾರೆ, ಇವತ್ತಿನ ಪಂದ್ಯ ನಮಗೆ ತುಂಬ ಕ್ರೂಷಲ್ ಆಗುತ್ತೆ ಮತ್ತು ಇವತ್ತಿನ ಪಂದ್ಯ ಗೆಲ್ಲಲೇಬೇಕು. ಮತ್ತು puneri paltan ಜೊತೆ ಗೆಲ್ತು ಅಂತ ನಮ್ಮ ಲೆವೆಲ್ ಬೇರೆಗೆ ಹೋಗುತ್ತೆ ಅಂತ ಹೇಳ್ಬೇಕು. ನಾವು ಬೇರೆ ಮ್ಯಾಚ್ಗಳು ಆರಾಮಾಗಿ ಗೆಲ್ತೀವಿ ಅಂತ ಅನಿಸುತ್ತೆ. puneri paltan ಜೊತೆ ಗೆಲ್ತು ಅಂತಾರೆ ತುಂಬ ನಂಬಿಕೆ ಬರುತ್ತೆ. ಮತ್ತು ಅವ್ರದ್ದು ಸೇಡ ತಿಳಿಸ್ಕೊಳ್ಳೇಬೇಕು ನಾವು. ಅವ್ರದ್ದು ಒಳ್ಳೆ ಟೀಮ್ ಇದೆ ಅಂತ ಹೇಳ್ಬೇಕು. ರೈಡಿಂಗ್ ಆಗಿರ್ಬೋದು, ಡಿಫೆನ್ಸ್ಗಳಾಗಿರ್ಬೋದು, ಒಳ್ಳೆ ಟೀಮ್ ಇದೆ. ಆಲ್ ಗ್ರೌಂಡ್ಸ್ಗಳು ಅದೇ ರೀತಿ ಇದ್ದಾರೆ puneri paltan ತಂಡದ. ಅವ್ರದ್ದು ನಾವು ಗೆಲ್ಲಲೇಬೇಕು. ಕಳೆದ ಮ್ಯಾಚು ಈ ನಮ್ಮನೆಗೆ ಸೋತಿದ್ದ, ಈಗ ಆ ಸೇಡನ್ನ ತಿಳಿಸ್ಕೊಳ್ಳೇಬೇಕು ನಾವು. puneri paltan ವಿರುದ್ಧ ಗೆಲ್ತು ಅಂತ ನಾವು ಪ್ಲೇ ಆಫ್ಗೆ ಹೋಗೋದು ಸುಲಭ ಆಗುತ್ತೆ ಮತ್ತು ಬೇರೆ ತಂಡಗಳು ಕೂಡ ಭಯ ಹುಟ್ಟುಕೊಳ್ಳುತ್ತೆ. ನಾವು ಕಳೆದ 4 ಮ್ಯಾಚ್ ನೋಡ್ತಾರೆ ಚೆನ್ನಾಗಿ ಆಟ ಆಡ್ಕೊಂಡ್ಬಂದು 2 ಮ್ಯಾಚ್ ಟೈ ಆಗಿದೆ ಮತ್ತು 2 ಮ್ಯಾಚ್ ಗೆದ್ದಿದ್ದೀವಿ, ಚೆನ್ನಾಗಿ ಆಟ ಆಡ್ಕೊಂಡು ಬಂದಿದ್ದೀವಿ ಅಂತ ನಮ್ಮ ಕೋಚ್ ರನ್ನಿಂಗ್ ಶರಾವತ್ ಅವರು ಹೇಳಿದ್ರು ಅಂತ ಹೇಳ್ತೀನಿ ಗುರು. ನಿಮ್ಮ ಪ್ರಕಾರ ಯಾವ ತಂಡ ಗೆಲ್ಲುತ್ತೆ? bengaluru bulls ತಂಡ ಗೆಲ್ಲುತ್ತಾ, puneri paltan ತಂಡ ಗೆಲ್ಲುತ್ತೆ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಇವತ್ತು bengaluru bulls ಗೆಲ್ತು ಅಂತಂದರೆ ಆನೆ ಬಲ ಕನ್ಫರ್ಮ್ ಆಗಿ ಬರುತ್ತೆ. ಆ ರೀತಿ ಇರುತ್ತೆ ನಮ್ಮ puneri paltan ತಂಡದ ಗೆಲ್ತು ಅಂತಾರೆ ಒಂಥರ ಲೆವೆಲ್ ಅಂತ ಹೇಳ್ತೀನಿ ಗುರು. ನಿಮಗೆ ಎಷ್ಟು ಕಾಣಿಸೋ ಕಮೆಂಟ್ ಮಾಡಿ. ಸಿಗೋಣ ಎಷ್ಟು ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ bengaluru bulls. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon.